Hours. Hi guys, welcome back to my YouTube channel. So ನಾನಿವತ್ತು ನನ್ನ ಮದುವೆಗೆ ಒಂದು ಜ್ಯುವೆಲರಿ ಸೆಟ್ ತಗೊಂಡಿದ್ದೆ. ಸೊ ಸುಮಾರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದೆಲ್ಲ ತೊಗೊಂಡಿದ್ದೆ, ಅದೆಲ್ಲ ಅಂಗಡಿಯಲ್ಲಿ ತೊಗೊಂಡಿದ್ದೆ. ಸೊ ನಾನು ಮೀಶೋಲ್ಲಿ ಒಂದು ಜ್ಯುವೆಲರಿ ಸೆಟ್ನ ತೊಗೊಂಡಿದ್ದೆ. ಸೊ ಅದ್ರ ಬಗ್ಗೆ ರಿವ್ಯೂ ಕೊಟ್ಟು ನಿಮಗೂ ಯೂಸ್ ಆಗೋದು, ಯಾಕಂದರೆ ಈಗ ಶ್ರಾವಣ ಸ್ಟಾರ್ಟ್ ಆಗಿದೆ, ಸೊ ಮದುವೆಗಳು ಸ್ಟಾರ್ಟ್ ಆಗ್ತಿದೆ. ಸೊ ಹಂಗಾಗಿ ನಾನು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದು ಆ ಜ್ಯುವೆಲರಿ ಸೆಟ್ಟು ನಾನು three months back four months back ತೊಗೊಂಡಿದ್ದು. ಸೊ ನಿಮಗೆ ಈಗ ರಿವ್ಯೂ ಕೊಡ್ತಾಯಿದ್ದೀನಿ. ಮದುವೆ ಆಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಇವಾಗಲ್ವಾ, ಸೊ ಹಂಗಾಗಿ ನಾನು ಇವಾಗ ನಿಮಗೆಲ್ಲರಿಗೂ ಒಂದು ಇನ್ಫಾರ್ಮೇಷನ್ ಥರ ಇರುತ್ತೆ. ಬಟ್ ಈಗ ಶ್ರಾವಣ ಅಲ್ವಾ, ಸೊ ಹಂಗಾಗಿ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಮೀಶೋದಲ್ಲಿ ಸುಮಾರು ಜನ ಪ್ರಾಡಕ್ಟ್ನ ಹುಡುಕ್ತಾ ಇರ್ತೀರಾ, ಒಳ್ಳೆ ಪ್ರಾಡಕ್ಟ್ ಸಿಗೋದಿಲ್ಲ ನಮ್ಮ ಬಜೆಟಿಗೆ. ನಾವು ಮಿಡಲ್ ಕ್ಲಾಸವ್ರು ಯಾವಾಗಲೂ ಬಜೆಟಲ್ಲಿರೋದನ್ನೇ ಹುಡುಕ್ತಾ ಇರ್ತೀವಿ. ಸೊ ಹಂಗಾಗಿ ನಮ್ಮ ಬಜೆಟಿಗೆ ಸೂಪರಾಗಿರುವಂಥ ಒಂದು ಪ್ರಾಡಕ್ಟ್ನ ನಾನಿಲ್ಲಿ ತಗೊಬರ್ತಿದ್ದೀನಿ. ಫಸ್ಟ್ ನಾನು ಇದನ್ನು ರಿವ್ಯೂ ಮಾಡಿಬಿಟ್ಟು ಆಮೇಲೆ ಇದ್ರದ ರೇಟ್ ಹೇಳ್ತೀನಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಜವಾಗ್ಲೂ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಶಾರ್ಟ್ ವಿಡಿಯೋದಲ್ಲಿ ಮಾಡ್ಬೋದಾಗಿತ್ತು, ಬಟ್ ಇನ್ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಟ್ಟರೆ ನಿಮಗೂ ಯೂಸ್ ಆಗುತ್ತಲ್ವ. ಯಾರ್ಯಾರೆಲ್ಲ ಈಗ ಹೊಸದಾಗಿ ಮದುವೆ ಆಗಬೇಕು ಅಂತಿದ್ದೀರೋ ಸೊ ಅವರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇದನ್ನು ರಿವ್ಯೂ ಮಾಡೋಣ. ಸರಿ, ಉಲ್ಟಾ ಇಟ್ಕೊಂಡಿದ್ದೀನಿ. ಸೊ ನಾನು ಹಾಕಿದಾಗ ಯಾವ ಥರ ಕಾಣಿಸ್ತಿತ್ತು ನನ್ನ ಮೈ ಮೇಲೆ ಈ ಒಡವೆ ಸೆಟ್ ಅಂತ ಹೇಳಿ ಆ ಪಿಕ್ಚರ್ ಕೂಡ ನಾನು ಸೈಡಲ್ಲಿ ಅಟ್ಯಾಚ್ ಮಾಡ್ತೀನಿ. ಸೊ ಅದನ್ನು ಕೂಡ ನೋಡಿ. ಸೊ ಇದರಲ್ಲಿ ಟೋಟಲ್ ಐದು ಪೀಸಸ್ ಬರ್ತಿದೆ. ಒಂದು ಲಾಂಗ್ ಚೈನು, ಒಂದು ಶಾರ್ಟು, ಒಂದು ಓಲೆ, ಒಂದು ಬೈಕಲ್ಲೇ ಬಿಟ್ಟು ಒಂದು ಸೊಂಟದ ಪಟ್ಟಿ. ಇಷ್ಟು ಪ್ರಾಡಕ್ಟ್ ನಮ್ಮ ಬಜೆಟಿಗೆ ತಕ್ಕಂತೆ ಇದೆ ಅಂದಮೇಲೆ ತಗೊಳ್ಳೇಬಹುದಲ್ವಾ. ಈ ರೀತಿ ಫಸ್ಟ್ ನಾನಿಲ್ಲಿ ಲಾಂಗ್ ಚೈನ ತೋರಿಸ್ತಿದ್ದೇನೆ. ಸೊ ಇದು ವಿಡಿಯೋದಲ್ಲಿ ಕ್ವಾಲಿಟಿ ನಿಮಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ, ಬಟ್ ರಿಯಲಲ್ಲಿ it's very good, ಚೆನ್ನಾಗಿದೆ ಇದು. ಎಲ್ಲ ಬರೀ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ತೊಗೊತಾ ಇರ್ಬೋದು. ಇದು ಯಾವುದೇ ಪ್ರಮೋಷನ್ ಥರನೂ ಅಲ್ಲ, ಯಾರೂ ನನಗೆ ಹೇಳಿಲ್ಲ, ಬಟ್ ನಾನು ನಿಮಗೆ ಯೂಸ್ ಆಗುತ್ತಲ್ಲ, ಯೂಸ್ಫುಲ್ ಆಗಿರುತ್ತಲ್ಲ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. This is long chain, ಚೆನ್ನಾಗಿದೆ ಗೊತ್ತಾ. ಲಕ್ಷ್ಮೀದಾಗಿರ್ಬೋದು, ಪರ್ಲ್ದಾಗಿರ್ಬೋದು, ನೀವು ನೋಡ್ತಾ ಇದ್ದೀರಿ ಎಷ್ಟು ಡೀಟೇಲಿಂಗ್ ಆಗಿದೆ ಅಂತ. ಇದು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸಲ ತೋರಿಸ್ತೀನಿ.
ಇಲ್ಲಿ ಒಂದು ಸ್ಪೆಷಾಲಿಟಿ ಏನಂದರೆ, ಅವಾಗ ಕಾಸಿನ ಸರ ಬರೋದಿಲ್ಲ, ಸೊ ಅದೂ ಕೂಡ ಇದರಲ್ಲಿ ಅಟ್ಯಾಚ್ ಮಾಡಿರೋ ಥರ ಇದೆ ಕಾಸಿನ ಸರ. ಸೊ ಅದರೊಳಗೂ ಲಕ್ಷ್ಮಿ ಇದೆ. ಅದು ಒಂದು ಡೀಟೇಲಿಂಗ್ ಸಖತ್ ಇಷ್ಟ ಆಯಿತು. ಅದ್ರೊಳಗೂ ಲಕ್ಷ್ಮಿ ಇದೆ. ಮತ್ತು ಇಲ್ಲೊಂದು ನೋಡಿ ಎಷ್ಟು ಡೀಟೇಲಿಂಗ್ ಹಾಕ್ಕೊಟ್ಟಿದ್ದಾರೆ. ನನಗಂತೂ ನೋಡಿ ಹೆಂಗೆ ಬರುತ್ತೋ ಏನೋ ಅಂತ ಸಖತ್ತು ಭಯ ಆಗ್ಬಿಟ್ಟಿತ್ತು. ಬಟ್ ಬಂದು ನೋಡಿದ ತಕ್ಷಣ ನನ್ನಷ್ಟು ಖುಷಿ ಪಟ್ಟಿರೋದು ಯಾರೂ ಇಲ್ಲ. ಆ್ಯಂಡ್ ನಾನು ಇದು ಯೂಸ್ ಮಾಡಿದ್ಮೇಲೆ ನಮ್ಮ ಅಕ್ಕನೂ, ನಂದು ಶಾಸ್ತ್ರ ಆದಮೇಲೆ ನಮ್ಮ ಅಕ್ಕನೂ ಯೂಸ್ ಮಾಡಿದ್ದಾಳೆ. ನಾನು ಇದನ್ನು ಬಳೆ ಶಾಸ್ತ್ರಕ್ಕೆ ಹಾಕಿದ್ದೆ. ಆ್ಯಂಡ್ ಏನು ಮಾಡೋ ಶಾಸ್ತ್ರಕ್ಕೂ ಇದನ್ನೇ ಹಾಕಿದ್ದೆ. ತೋರಿಸ್ತೀನಿ ಶಾರ್ಟ್ ನೆಕ್ಲೆಸ್ ಎಂಥ ಚೌಕರ್ ಥರ ಬರುತ್ತೆ, ಅದಕ್ಕಿಂತ ಸ್ವಲ್ಪ ಚೌಕರ್ಗಿಂತ ಸ್ವಲ್ಪ ಲಾಂಗ್ ಇದೆ ಇದು. ಸೊ ಸೇಮ್ ಪ್ಯಾಟ್ರನ್ ಅಂದರೆ ಲಕ್ಷ್ಮಿ. ಸೊ ಹುಡುಗಿರಿಗೆ ಯಾರಿಗೆಲ್ಲ ಜುಮ್ಕಿ ಆಗಿರ್ಬೋದು, ಸರ, ಬಳೆ ಇದೆಲ್ಲ ಇಷ್ಟ ಆಗದಲ್ಲೇ ಇರೋ ಹುಡುಗಿರೇ ಇಲ್ಲ. ಸೊ ಈ ಥರ ಸೆಟ್ ಅಂದರೆ ಇನ್ನೂ ಎಕ್ಸ್ಟ್ರಾ ಲವ್ ಇರುತ್ತೆ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನನಗೆ ಇಷ್ಟ ಆಯಿತು, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ರಿವ್ಯೂ ಕೊಡ್ತಾಯಿದ್ದೀನಿ ಅಷ್ಟೇ. ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಲಕ್ಷ್ಮಿ ಡೀಟೇಲಿಂಗ್ ನೋಡಿ ನೀವು, ಬ್ಲೌಸ್ ಆಗಿರ್ಬೋದು ಪ್ರತಿಯೊಂದು ಇನ್ ಡೀಟೇಲಿಂಗ್ ಹಾಕ್ಕೊಟ್ಟಿದ್ದಾರೆ. ನೀವು ರಿಟರ್ನ್ ಆಪ್ಷನ್ ಇದೆ, ನೀವು ಒಂದ್ಸಲ ನಿಮಗೆ ತರಿಸ್ಬಿಟ್ಟು ನೋಡಿ, ಅದುವಾಗ ನಿಮಗೆ ಇದ್ರ ಕ್ವಾಲಿಟಿ ಬಗ್ಗೆ, ಇದ್ರ ಇನ್ ಡೀಟೇಲಿಂಗ್ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ. ಓಕೆನಾ? ನೆಕ್ಸ್ಟ್ ನಾನು ಇಲ್ಲಿ ತೋರಿಸ್ತಿದ್ದು ಜುಮ್ಕ. ಜುಮ್ಕ ಅಂದರೆ ಯಾರಿಗಿಷ್ಟ ಇಲ್ಲಿ? ಹೆಣ್ಮಕ್ಳಿಗೆ ಜುಮ್ಕ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ. ಇದರಲ್ಲೂ ಅಷ್ಟೇ ಲಕ್ಷ್ಮಿ ಇದೆ, ಎಷ್ಟು ಚೆನ್ನಾಗಿದೆ. ಬೈಕ್ ತಲೆ ಬಿಟ್ಟು ಇದೂ ಅಷ್ಟೇ ಲಕ್ಷ್ಮಿ ಇದ್ದೇ ಇದೆ. ಇದು ಪರ್ಲ್, ಅದಕ್ಕೆ ಮ್ಯಾಚ್ ಆಗೋ ಥರ ಗ್ರೀನ್ ಪರ್ಲಲ್ಲಿ ಕೊಟ್ಟಿದ್ದಾರೆ. ಮೈನ್ is ಡಾಬ್. ನಾನು ಅಂದ್ಕೊಂಡಿರಲಿಲ್ಲ, ಸುಮ್ಮನೆ ಪಿಕ್ಚರಲ್ಲಿ ತೋರಿಸ್ತಾರೇನೋ ಡಾಬ್ ಇರಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ರಿಯಲ್ ರಿಯಲ್ ಆಗಿದೆ. So beautiful, so elegant, just looking like a wow. ನೋಡಿ ಇಲ್ಲಿ ಏನೋ ಪರ್ಲ್ ಬಿದ್ದೋಗ್ಬಿಟ್ಟಿದ್ಯಾ? ಓ ಯಾ, ಮದುವೆ ಗಡಿ ಬಿಡಿಲಿ, ಇಲ್ಲ ಪರ್ಲ್ ಬಿದ್ದೋಗ್ಬಿಟ್ಟಿದೆ. ಆದರೆ ಅದು ನಾನು ಅವರ್ ಅವರ್ ಸಾರಿ ಅವಸರಕ್ಕೆ ಈ ಥರ ಆಗೋಗ್ಬಿಟ್ಟಿದೆ. ಅರ್ಜೆಂಟ್ ಅರ್ಜೆಂಟಾಗಿ ಹಾಕ್ಕೊಳ್ಳೋದಲ್ವ ಗೈಸ್ ಮದುವೆಲೆಲ್ಲ, ಹಂಗಾಗಿ ಸೊ ಸ್ವಲ್ಪ ಅದೊಂದು ಪರ್ಲ್ ಉದ್ರೋಗಿದೆ. ವೈಸು ನಿಮಗೆ ಓಕೆ ಆಗದೆ ಇರ್ಬೋದು, ಬಟ್ ಪ್ಯಾಕೇಜಿಂಗ್ ಇದೆಯಲ್ಲ, ಒಂದೊಂದಕ್ಕೂ ಒಂದೊಂದು ಕವರ್ ಹಾಕ್ಬಿಟ್ಟು ಕೊಟ್ಟಿರೋದು. ಇಲ್ಲ ಇದೆ ಪರ್ಲ್, ಇಲ್ಲೇ ಬಿದ್ದು ಹೋಗ್ಬಿಟ್ಟು ಸಿಕ್ತು ಅಂದ್ರೆ ಪರ್ಲ್ ಇಲ್ಲೇ ಇದೆ, ಎಲ್ಲೂ ಹೋಗಿಲ್ಲ. ಕ್ವಾಲಿಟಿ ಸೂಪರ್ ಆಗಿದೆ ಆ್ಯಂಡ್ ಪ್ಯಾಕೇಜಿಂಗು ಅಷ್ಟೇ ಗೈಸ್, ತುಂಬಾ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಪ್ಯಾಕೇಜ್.
ಸೊ ಇದು ನನಗೆ ನನ್ನ ಫೋನ್ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇರುತ್ತೆ ನಿಮಗೆ. ಇದು ನಿಮಗೆ ಅನ್ಸುತ್ತೆ, ರಿಯಲ್ ಒಂದು ನೋಡಿ ಚೆನ್ನಾಗಿದೆ. ಎಸ್ ಸಖತ್ತಾಗಿದೆ ನೋಡಿ. ಲಕ್ಷ್ಮಿ ಬ್ಲೌಸ್ ಆಗಿದ್ದು ಎಷ್ಟು ಇಂಡಿವಿಜುವಲ್ ಹಾಕಿದ್ದಾರೆ. ಸೊ ಅದಾದ್ಮೇಲೆ ಅಂದರೆ ಶಾರ್ಟ್ ನೆಕ್ಲೆಸ್ ಸೇಮ್ ಅದು ಯಾವ ಪ್ಯಾಟರ್ನ್ ಇದೆಯೋ ಅದೇ ಪ್ಯಾಟರ್ನ್ ಇದೆ, ಬಟ್ ಇದು ಶಾರ್ಟ್ ಇದೆ. ಇದರೊಳಗೆ ನನ್ನ ನವಿಲಿಂದೆಲ್ಲ ಎಷ್ಟು ಚಂದ ಕೊಟ್ಟಿದ್ದಾರೆ. ಅದು ಕೇಸು ಮತ್ತು ನೋಡಿ. ಇದು ಅಷ್ಟೇ ಬಿಟ್ಟು ಇದು ಅಷ್ಟೇ. ನಂಗೆ ನವಿಲಿನ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಅಷ್ಟೇ ಇಲ್ಲ, ಇದು ಚೆನ್ನಾಗಿದೆ ಬೈಕ್ ಅಷ್ಟೊಂದೇನು ಇಲ್ಲ, ಬಟ್ ಇದು ನೋಡಿ, ಇದು ಅಷ್ಟೇ ಜುಮ್ಕ ಚೆನ್ನಾಗಿದೆ. ಸೊ ಇಷ್ಟಕ್ಕೆ ಎಷ್ಟು ಮಾಡ್ಕೊಡ್ಬೋದು ಹೇಳಿ? ಸುಮ್ಮನೆ ಒಂದು ಗೆಸ್ ಮಾಡಿ ಎಷ್ಟು ಕೊಡ್ಬೋದು ಅಂತ.
ಎಷ್ಟಕ್ಕೆ ಸಿಕ್ತು ಅಂತಂದರೆ ಈ ಸೆಟ್ ನನಗೆ ಗೆಸ್ ಮಾಡಿರ್ಬೋದು thousand five hundred two thousand ಹಂಗಿರ್ಬೋದು ಅಂತ. ಇಲ್ಲ, ನನಗೆ ಬರೀ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಸಿಕ್ತು ಆವಾಗ. ಈಗ nine twenty nine thirty four ಅಂದರೆ ಒಂಬೈನೂರ ಮೂವತ್ತ್ನಾಲ್ಕು ರೂಪಾಯಿನೇನೋ ಇದೆ ಪ್ರೆಸೆಂಟಲ್ಲಿ. ಇದು ನಾನು ತಗೊಂಡಾಗ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಬಿದ್ದಿದೆ ಅಷ್ಟೇ ನನಗೆ. Eight hundred something, eight twenty six, eight thirteen ಅಷ್ಟೇ ಇತ್ತು. ಬಟ್ ಇವಾಗ ಜಾಸ್ತಿ ಆಗಿದೆ ರೇಟ್ ಅದು. ಏನೊಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗಿದೆ ಅಷ್ಟೇ. ನೈನ್ ಹಂಡ್ರೆಡ್ ರುಪೀಸ್ಗೆ ಇಷ್ಟು ಒಳ್ಳೆ ಸೆಟ್ ಯಾರು ಕೊಡ್ತಾರೆ ಅಲ್ವಾ? ಯಾರು ಕೊಡ್ತಾರೆ? ಯಾರೂ ಕೊಡೋಲ್ಲ ಇಷ್ಟು ಒಳ್ಳೆ ಸೆಟ್ಟು. ಇನ್ನೊಂದು ಯೂಸ್ಫುಲ್ ಆಗುವಂಥದ್ದು ಅಂತ ಹೇಳಿದ್ನಲ್ಲ, ಇರಿ ತೋರಿಸ್ತೀನಿ. ಇನ್ನೊಂದು ಯೂಸ್ಫುಲ್ ಆಗುವಂಥದ್ದು ಇದೆ. ಸೊ ಮದುವೆ ಆಗೋ ಹುಡುಗಿಯರಿಗಾಗಿರ್ಬೋದು, ಬೇರೆ ಕೆಲ್ಸಕ್ಕೆ ಹೋಗೋರು, ಡ್ಯೂಟಿಗೆ ಹೋಗೋರು, ಯಾರಿಗಾದ್ರೂ ಯೂಸ್ಫುಲ್ ಆಗುವಂಥ ಹ್ಯಾಂಡ್ ಬ್ಯಾಗ್ ಇದು. ಎಷ್ಟು ಯುನಿಕ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ನಾನು ಮೀಶೋಲೇ ತಗೊಂಡಿದ್ದು ಅಂದರೆ ನಂಬ್ತೀರಾ? ನಂಬಲ್ಲ ಆ್ಯಕ್ಚುಲಿ, ಸುಮಾರು ಜನ ನಂಬಲ್ಲ. ಇಷ್ಟು ಒಳ್ಳೆ ಕ್ವಾಲಿಟಿ ಲೆದರ್ ಬ್ಯಾಗ್ ಮೀಶೋಲಿ ಸಿಗ್ತಿದೆಯಾ, ಅದು ನಮ್ಮ ಬಜೆಟಿಗೆ ಅಂತ ನೀವು ಅನ್ಕೋಬೋದು. ಆ್ಯಕ್ಚುಲಿ ಇದು ನನ್ನ ಬಜೆಟಿಗೆ ತರಿಸಿದ್ದು. ಸೊ ನಾನು ಈ ಬ್ಯಾಗ್ ತಗೊಂಡಾಗ ಫೋರ್ ಸೆವೆಂಟಿ ಏಯ್ಟ್ ರುಪೀಸ್ ಇತ್ತು. ಜಸ್ಟ್ ನಾನ್ನೂರ ಎಪ್ಪತ್ತೆಂಟು ರೂಪಾಯಿ ಇತ್ತು ನಾನು ಈ ಬ್ಯಾಗ್ ತೊಗೊಂಡಾಗ. ಈಗ ಫೈವ್ ಹಂಡ್ರೆಡ್ ರುಪೀಸ್ ಆಗಿದೆ. ಏನು ಒಂದು ಟ್ವೆಂಟಿ ಟು ರುಪೀಸ್ ಜಾಸ್ತಿ ಆಗಿರ್ಬೋದು ಅಷ್ಟೇ. ಟ್ವೆಂಟಿ ಟು ರುಪೀಸ್ ಜಾಸ್ತಿ ಆಗಿರಬಹುದು, ಹೌದಲ್ವಾ? ಫೋರ್ ಸೆವೆಂಟಿ ಏಯ್ಟ್ ಅಂದರೆ ನಾನು ಆವಾಗ ಈಗ ಒಂದು ಟೂ ತ್ರೀ ಮಂತ್ಸ್ ಬ್ಯಾಕ್ ಅಲ್ವಾ, ಒಂದೊಂದು ಸಲ ರೇಟ್ ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಈ ಬ್ಯಾಗ್ ಲಿಂಕ್ ಬೇಕಂದರೆ ಹೇಳಿ, ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಈ ಲಿಂಕ್ ಬ್ಯಾಗ್ ಲಿಂಕ್ನ ಹಾಕ್ತೀನಿ. ಎಷ್ಟು ಚೆನ್ನಾಗಿದೆ, ಒಳಗಡೆ ತೋರಿಸ್ಲಿ ಅಲ್ವಾ? ಸೊ ಇದು ಒಳಗಡೆ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಚಿಕ್ಕದು ಜಿಪ್ಪು ಮುಚ್ತಾ ಇದೀನಲ್ಲ, ಹಾಂ ಇಲ್ಲೊಂದಿದೆ. ಆ್ಯಕ್ಚುಲಿ ಇದರಲ್ಲೆಲ್ಲ ನಾನು ತುಂಬಿಟ್ಟಿದ್ದೆ ನಿಮಗೋಸ್ಕರನೇ. ಇದೆಲ್ಲ ಕೊಡೋಬಿಟ್ಟು ಒಳಗಿದ್ದೆಲ್ಲ ತೆಗೆದ್ಬಿಟ್ಟು ಇಲ್ಲೊಂದು ಜಿಪ್ಪು ಸೆಂಟ್ರು. ಇದ್ರಲ್ಲಿ ದುಡ್ಡಿದೆ ದುಡ್ಡಿದೆ. ಸೊ ಈ ಕಂಪಾರ್ಟ್ಮೆಂಟಲ್ಲಿದೆ. ಸೊ ಇಲ್ಲಿ ಒಂದು ಕಂಪಾರ್ಟ್ಮೆಂಟು, ಎರಡು ಅಷ್ಟೇ. ಆ ಕಡೆ ಈ ಕಡೆ ಎಲ್ಲ ಫ್ರೀ ಇದೆ ಜಾಗ. ಬ್ಯಾಗ್ ಲೆಂತಿಯಾಗಿ ಹಾಕೊಳ್ಳೋಕ್ಕೆ ಸೈಡ್ ಬ್ಯಾಗ್ ಹಿಂಗೆ ಕಡೆ ಹಾಕೋಬೋದು, ಜಸ್ಟ್ ಹಿಂಗೆ ಕೈ ಹಿಂಗೆ ಇಟ್ಕೋಬಹುದು. ಚೆನ್ನಾಗಿದೆ. ನಂಗೆ ಆ್ಯಕ್ಚುಲಿ ಈ ಪಿಂಕ್ ಕಲರ್ ಇಷ್ಟ ಆಯಿತು ನನಗೆ. ಲೈಟ್ ಪಿಂಕ್, ಇದು ಒಂಥರ ಪಿಂಕಿಶ್, ಲೈಟ್ ಪಿಂಕಿಶ್. ಸೊ ಈ ಕಲರ್ ಸುಮಾರು ಕಲರ್ಸ್ ಇದೆ ಅಲ್ಲಿ, ಗ್ರೀನ್ ಕಲರ್ಸ್ ಇದೆ, ಡಾರ್ಕ್ ಬ್ಲೂ ಕಲರ್ಸ್ ಇದೆ, ಕಲರ್ಸ್ ಇದೆ. ಬೇಕಾದರೆ ಕಲರ್ಸ್ ನೀವು ತೊಗೋಬೋದು. ಲಿಂಕ್ ಮಾತಾಡಿ ಮಾತಾಡಿ ಬಾಯೇ ಒಣಗೋಯ್ತು. So hydrating is very important. ನೀರು ಕುಡಿತಾರೆ. ನಾವು ಮಲೆನಾಡಲ್ಲಿದ್ದರೂ ಎಷ್ಟು ನೀರು ಕುಡಿತೀನಿ ಗೊತ್ತಾ ನಾನು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. ನಾಟ್ ಬರ್ತಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ವಿಡಿಯೋದ ಡೈರೆಕ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.